Hi friends, welcome to my channel. Friends, ಈ ದಿನ ನಾವು ಮಿಕ್ಸ್ ಮಸಾಲ ರೊಟ್ಟಿ ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ಅದಕ್ಕೆ ತೆಂಗಿನಕಾಯಿ ಚಟ್ನಿ ಮಾಡ್ಕೊಂಡು ತಿಂತಾಯಿದ್ರೆ ಆಹಾ ಏನು ರುಚಿ. ಅದಕ್ಕೆ ಬೇಕಾದದ್ದು ನಾನು ಒಂದು ಬೌಲು ಸ್ವಲ್ಪ ಸಾಲ್ಟ್ ತೊಗೊಂಡಿದ್ದೀನಿ ಒಂದು ಬೌಲ್ಗೆ. ಈಗ ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ ಒಂದು ಮುಕ್ಕಾಲು ಒಂದು ಬೌಲು. ಮೆಜರ್ಮೆಂಟು ನಾನು ಒಂದು ನಾಲ್ಕರಿಂದ ಐದು ಜನಕ್ಕೆ ಮಾಡ್ತಾಯಿದ್ದೀನಿ. ನೀವು ಬೇಕಾದಷ್ಟು ನೀವು ಮಾಡ್ಕೋಬೋದು, ಎಷ್ಟು ಜನಕ್ಕೆ ಬೇಕಷ್ಟು. ಇನ್ನೊಂದು ಬೌಲಲ್ಲಿ ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಇನ್ನೊಂದು ಬೌಲಲ್ಲಿ ಗೋಧಿ ಹಿಟ್ಟು ತೊಗೋತಾ ಇದ್ದೀನಿ. ಈಗೆಲ್ಲನೂ ಮಿಕ್ಸ್ ರಾಗಿ ಮಿಕ್ಸ್ ಹಿಟ್ಟು ತಗೋತೆ ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು ಮತ್ತು ಚಪಾತಿ ಹಿಟ್ಟು ಮೂರು ಕೂಡ. ಈಗೆಲ್ಲನೂ ನೀಟಾಗಿ ಈಗ ಅದಕ್ಕೆ ನಾನು ಸೌತೆಕಾಯಿನ ತುರಿದು ಇಟ್ಟಿದ್ದೀನಿ, ಅದನ್ನು ಕೂಡ ಸೇರಿಸ್ತಾಯಿದ್ದೀನಿ. ಈಗ ಅದಕ್ಕೆ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿನೂ ಕೂಡ ಇದೆ, ಅದನ್ನು ಕೂಡ ಸೇರಿಸ್ಕೊಳ್ಳೋಣ. ಈಗ ಕರಿಬೇವು ಸೊಪ್ಪು, ಸ್ವಲ್ಪ ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ಹೆಚ್ಚಿಟ್ಟಿದ್ದೀನಿ. ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಎರಡೂ ಕೂಡ ಸೇರಿಸಿದ್ದೀನಿ. ಸ್ವಲ್ಪ ಒಂದಲ್ಗ ಸೊಪ್ಪು ಇದೆಯಲ್ಲ, ಅದನ್ನು ಕೂಡ ಸಣ್ಣದಾಗಿ ಹೆಚ್ಚಿಟ್ಟಿದ್ದೀನಿ. ಕರಿಬೇವು, ಕೊತ್ತಂಬರಿ, ಒಂದಲ್ಗ ಸೊಪ್ಪು, ಸೌತೆಕಾಯಿ ಮತ್ತು ಗ್ರೀನ್ ಚಿಲ್ಲಿ, ಸ್ವಲ್ಪ ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಿದ್ದೀನಿ. ಸ್ವಲ್ಪ ಜೀರಿಗೆಯನ್ನು ಕೂಡ ಸೇರಿಸ್ಕೊಳ್ಳೋಣ. ತುಂಬ ಹೆಲ್ತಿ ಕೂಡ, ತುಂಬ ಸಾಫ್ಟಾಗಿ ಬರುತ್ತೆ ಸೌತೆಕಾಯಿ ಹಾಕೋದ್ರಿಂದ, ತಂಪು ಕೂಡ. ಹಾಗಾಗಿ ಎಲ್ಲರೂ ಮಕ್ಕಳಿಗೆಲ್ಲ ಲಂಚ್ ಬಾಕ್ಸ್ಗೆಲ್ಲ ಆರಾಮಾಗಿ ಹಾಕಿ ಕಳಿಸ್ಬೋ ನಾವು ಕಳಿಸ್ಬೋದು. ಮತ್ತು ಗಟ್ಟಿಯಾಗಲ್ಲ, ಸಾಫ್ಟಾಗಿರ್ತದೆ. ಏಕೆಂದರೆ ಸೌತೆಕಾಯಿ ಹಾಕಿರೋದ್ರಿಂದ ಮಕ್ಕಳು ದೊಡ್ಡವರೆಲ್ಲ ಇಷ್ಟಪಟ್ಟು ತಿಂತಾರೆ. ನಾನು ಬಿಸಿ ನೀರು ಕಾಯಿಸಿಟ್ಟಿದ್ದೆ ನೋಡಿ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಅದನ್ನು ನೀಟಾಗಿ ಒಂದು ಕಡೆಯಿಂದ ಎಲ್ಲ ಮಿಕ್ಸ್ ಮಾಡಿಕೊಂಡು ಕಲಸೋಣ. ಇದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಇದು ಹೆಲ್ತಿ ಕೂಡ, ಒಂದೇ ಥರ ಹಿಟ್ಟು ನಾವು ಮಾಡೋದ್ರಿಂದ ಇದು ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ. ಒಂದೇ ನೋಡಿ ಎಲ್ಲ ಕಲಸಿಟ್ಟಿದ್ದೆ ನೀಟಾಗಿ. ಒಂದೇ ಥರ ಹಿಟ್ಟು ಮಾಡೋದ್ರಿಂದ ಮಾಡೋದಕ್ಕಿಂತ ಎಲ್ಲ ಮಿಕ್ಸಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಎಲ್ಲ ಪ್ರೋಟೀನ್ಗಳು ಸಿಗುತ್ತೆ. ಈಗ ನಾನು ತು ಅದನ್ನು ಮು ತುಂಬಿ ಇಟ್ಟಿದ್ದೀನಿ, ಮುಚ್ಚ ಎಲ್ಲ ಕಲಸಿ ಇಟ್ಟಿದ್ದೀನಿ ಸ್ವಲ್ಪ ನೀಟಾಗಿ ಅದು ಅಳ್ಳಿ ಅಂತ. ಈಗ ನೋಡಿ ಎಲ್ಲ ಆಗಿದೆ. ಈಗ ನಾನು ಒಂದು ಕ ಪೇಪರ್ ಮೇಲೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಅದನ್ನು ಇವಾಗ ನೀಟಾಗಿ ತಟ್ತಾಯಿದ್ದೀನಿ.
ಮಣೆ ಮೇಲೆ ಕೈಲೇ ಆರಾಮಾಗಿ ತಟ್ತಾ ಇದ್ದೀನಿ, ನೀಟಾಗಿ ಚೆನ್ನಾಗಿ ಬರುತ್ತೆ. ಅದೆಲ್ಲ ತಟ್ಟಾಗಿದೆ ಇವಾಗ. ಅದನ್ನು ನೋಡಿ ಈ ರೀತಿ ಎಷ್ಟು ಚೆನ್ನಾಗಿ ಬಂದಿದೆ, ತೆಳುವಾಗಿ ಬರುತ್ತೆ ಪೇಪರ್ ಮೇಲೆ ಈ ರೀತಿ ತಟ್ಕೊಂಡ್ರೆ. ಈಗ ನಾನು ಸ್ಟವ್ ಮೇಲೆ ಒಂದು ಕಾವಲಿ ಇಟ್ಟಿದ್ದೀನಿ ನೋಡಿ, ಎಲ್ಲ ಹಾಕೊಂಡು ನೀಟಾಗಿ ಬೇಯಿಸ್ಕೊಳ್ಳೋಣ. ಎಲ್ಲ ಸಾಫ್ಟಾಗಿ ಬರುತ್ತೆ. ಜಾಸ್ತಿ ನಾನು ಆಯಿಲ್ ಯೂಸ್ ಮಾಡಿಲ್ಲ, ಏಕೆಂದರೆ ಅದೇ ನಮಗೆ ಕೊಲೆಸ್ಟ್ರಾಲ್ ನಮ್ಮ ಬಾಡಿಲೇ ಇರೋದ್ರಿಂದ ಮತ್ತು ಅದು ಜಾಸ್ತಿ ಆಗುತ್ತೆ ಅಂತ. ನೋಡಿ ಎಷ್ಟು ಸಾಫ್ಟಾಗಿ ಬರುತ್ತೆ, ಪೇಪರ್ ರೀತಿ ಎಷ್ಟು ಸಾಫ್ಟಾಗಿ ಚ ತೆಳುವಾಗಿದೆ. ನಾನು ಜಾಸ್ತಿ ನೀರು ನೀರಲ್ಲೇ ಮಾಡಿರೋದು, ನೀರನ್ನು ಮೇಲೆಲ್ಲ ಸವರಿ ಎಣ್ಣೆಯನ್ನು ಆಯಿಲ್ ಹಾಕಿಲ್ಲ, ಜಾಸ್ತಿ ಹಾಕ್ಬಾರ್ದು ಎಣ್ಣೆ ಆಯಿಲ್ ಅಂದ್ಬಿಟ್ಟು ನಾನು ವಿತೌಟ್ ಆಯಿಲ್ ಮಾಡಿದ್ದ ಇದ್ದೀನಿ ರೊಟ್ಟಿನ. ಸ್ವಲ್ಪ ಕಲಸುವಾಗ ಸ್ವಲ್ಪ ಹಾಕೊಂಡಿದ್ದೆ ಅಷ್ಟೇ. ನೋಡಿ ನೀಟಾಗೆಲ್ಲ ಚೆನ್ನಾಗಿ ಬೆಂದಿದೆ. ಇದು ನೋಡಿ ಎಲ್ಲ ಮಾಡಿಟ್ಟಿದ್ದೀನಿ. ಎಲ್ಲ ಈರುಳ್ಳಿ ಎಲ್ಲ ಕ್ರಂಚಿ ಕ್ರಂಚಾಗಿ ಸಿಗುತ್ತೆ ತಿನ್ನಬೇಕಾದ್ರೆ. ಈಗ ನಾನು ಅದಕ್ಕೆ ಕಾಂಬಿನೇಷಾಗಿ ಕಾಂಬಿನೇಷನ್ ಇದು ಚಟ್ನಿ ಮಾಡಿದ್ದೀನಿ. ನೋಡಿ ಸಾಫ್ಟಾಗಿದೆ ರೊಟ್ಟಿ. ನೀವು ಕೂಡ ಇದೇ ರೀತಿ ಮಾಡಿ, ವಯಸ್ಸಾದವರು ಕೂಡ ತಿನ್ಬೋದು, ಯಾಕೆಂದರೆ ಗಟ್ಟಿ ಇಲ್ವಲ್ಲ, ಸಾಫ್ಟಾಗಿರೋದ್ರಿಂದ ಅವರು ಕೂಡ ತಿನ್ಬೋದು, ಚೆನ್ನಾಗಿರುತ್ತೆ. ನಾನು ರಾಗಿ ರೊಟ್ಟಿ ಜೊತೆಗೆ ನೋಡಿ ಎಷ್ಟು ಚೆನ್ನಾಗಿದೆ, ತೆಳುವಾಗಿದೆ. ಇದೇ ರೀತಿ ನೀವು ಕೂಡ ಮನೇಲಿ ಮಾಡಿ, ಮಕ್ಳಿಗೂ ಮಾಡಿಕೊಡಿ, ದೊಡ್ಡವ್ರಿಗೂ ಮಾಡಿಕೊಡಿ, ತಿನ್ನಿ. ಅಷ್ಟು ಚೆನ್ನಾಗಿದೆ, ನೋಡ್ತಾ ಇದ್ದರೆ ತಿನ್ನಬೇಕು ಅನಿಸ್ತಿದೆ. ಈಗ ನೋಡೋದಕ್ಕೆ ತೇ ಕಾಯಿ ಚಟ್ನಿ ಹಾಕ್ತಾಯಿದ್ದೀನಿ ನೋಡಿ, ತೆಂಗಿನ ಚಟ್ನಿ ಮಾಡಿ ತೆಂಗಿನಕಾಯಿ ಚಟ್ನಿ ಮಾಡಿದೆ ನೋಡಿ, ಎಷ್ಟು ಚೆನ್ನಾಗಿದೆ, ಸೂಪರಾಗಿದೆ ಕಾಂಬಿನೇಷನ್ನು. ನೋಡಿ ಎಷ್ಟು ತೆಳುವಾಗಿ ಸಾಫ್ಟಾಗಿ ಮೃದುವಾಗಿ ಬಂದಿದೆ. ನೀವು ಕೂಡ ಇದೇ ರೀತಿ ಮಾಡ್ಕೊತೀನಿ. ಇದನ್ನು ಸ್ವಲ್ಪ ಟೇಸ್ಟ್ ನೋಡೋಣ. ನೋಡಿ ಎಷ್ಟು ಚೆನ್ನಾಗಿದೆ, ವಾವ್.